ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನ ಪಿಗ್ಮೆಂಟೇಷನ್, ಮುಖದಲ್ಲಿ ಆಗಿರುವಂತಹ ಬಂಗು, ಇದಕ್ಕೆ ರೆಮಿಡೀಸ್ನ ಕೇಳ್ತಾ ಇದ್ರಿ ಅಲ್ಲ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿರೋ ಟಿಪ್ಸ್ನ ಕೊಡ್ತೀನಿ. ಇದನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಮುಖದಲ್ಲಿ ಇರುವಂತಹ ಪಿಗ್ಮೆಂಟೇಷನ್ ಕ್ಲಿಯರ್ ಆಗೋದಂತೂ ಗ್ಯಾರಂಟಿ. ಹೇಗೆ, ಯಾವ ರೆಮಿಡೀಸ್ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ರೆ, ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ವಿಡಿಯೋಸು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮೊದಲನೇ ಒಂದು ಟಿಪ್ ಅಂದ್ರೆ ಸ್ನೇಹಿತರೆ, ನೀವು ನಿಮ್ಮ ಸ್ಕಿನ್ ಅನ್ನ ಕೋಕೋನಟ್ ಆಯಿಲ್, ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅದರಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಮಾಡುತ್ತೆ. ಜೊತೆಗೆ ಸ್ಕಿನ್ ಅಲ್ಲಿರುವಂತಹ ಈ ಸನ್ ಟ್ಯಾನ್, ಈ ಕಲೆ ಏನಿದೆ, ಈ ಪಿಗ್ಮೆಂಟೇಷನ್ ಏನಿದೆ ಅದು ನಿವಾರಣೆ ಆಗೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ತುಂಬಾ ಪ್ಯೂರ್ ಆಗಿರೋ ಕೊಬ್ಬರಿ ಎಣ್ಣೆಯನ್ನ ತಗೊಂಡು ಅದನ್ನ ನೀವು ಮಸಾಜ್ ಮಾಡ್ಕೋಬೇಕು. ಅದನ್ನ ತಗೊಂಡು ಆಯಿಲ್ ಇಂದ ನಿಮ್ಮ ಸ್ಕಿನ್ ಅನ್ನ ಮಸಾಜ್ ಮಾಡ್ಕೋಬೇಕು. ಫುಲ್ ಫೇಸ್ ಅನ್ನೇ ಮಸಾಜ್ ಮಾಡ್ಕೊಳ್ಳಿ, ಅಥವಾ ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಕೂಡ ಮಸಾಜ್ ಮಾಡ್ಕೊಳ್ಬಹುದು. ಆದ್ರೆ ಫುಲ್ ಫೇಸ್ ಅನ್ನ ಮಸಾಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನಿಮ್ಮ ಫುಲ್ ಫೇಸಿಗೆ ಇದು ಒಳ್ಳೆ ಗ್ಲೋ ಅನ್ನ ಕೊಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗುತ್ತೆ, ನಿಮ್ಮ ಸ್ಕಿನ್ ಅನ್ನ ಪೂರ್ತಿ ನಿಮ್ಮ ಮುಖದ ಸ್ಕಿನ್ ಅನ್ನ ಇದು ಮಾಯಿಶ್ಚರೈಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ಕೊಬ್ಬರಿ ಎಣ್ಣೆಯಿಂದ ನೀವು ಅವಾಗವಾಗ ಮಸಾಜ್ ಮಾಡ್ಕೊಳ್ಳಿ. ಡೈಲಿ ಕೂಡ ಮಾಡ್ಬೋದು ಅಥವಾ ದಿನ ಬಿಟ್ಟು ದಿನ ಕೂಡ ಮಾಡಬಹುದು ಸ್ನೇಹಿತರೆ. ನೆಕ್ಸ್ಟ್ ಒನ್, ನಿಮ್ಮ ಮುಖವನ್ನ ಯಾವುದರಿಂದ ವಾಶ್ ಮಾಡ್ಕೊಳ್ಬೇಕಾಗತ್ತೆ ಅಂತಂದ್ರೆ ನೀವು ಪ್ರತಿನಿತ್ಯ ಬಾರ್ಲಿ ಬಾರ್ಲಿಯನ್ನ ಪೌಡರ್ ಮಾಡಿ ಇಟ್ಕೋಬಹುದು, ಅಥವಾ ಗೋಧಿ ಹಿಟ್ಟಿದ್ರೆ ಗೋಧಿ ಹಿಟ್ಟನ್ನ ಕೂಡ ಬಳಸಬಹುದು. ಬಾರ್ಲಿ ಅಥವಾ ಗೋಧಿ ಹಿಟ್ಟು ಎರಡರಲ್ಲಿ ಯಾವ್ದಾದ್ರು ಒಂದನ್ನಾದ್ರೂ ಬಳಸಬಹುದು, ಅಥವಾ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡಾದ್ರೂ ನೀವು ಬಳಸಬಹುದು ಸ್ನೇಹಿತರೆ. ಬಾರ್ಲಿ ಅಥವಾ ಗೋಧಿ ಹಿಟ್ಟಿಗೆ ಅರಿಶಿನವನ್ನ, ಕಸ್ತೂರಿ ಅರಿಶಿನವನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ನಿಮ್ಮ ಸ್ಕಿನ್ನು ತುಂಬಾ ಆಯಿಲಿ ಸ್ಕಿನ್ ಇದೆ ಅಂದ್ರೆ ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಸಾಕಾಗತ್ತೆ. ಅಥವಾ ರೋಸ್ ವಾಟರ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬಹುದು. ಆದ್ರೆ ನಿಮ್ಮ ಸ್ಕಿನ್ ಕಂಪ್ಲೀಟ್ ಆಗಿ ಡ್ರೈ ಇದೆ ಅಂತಂದ್ರೆ ನೀವು ಮೊಸರನ್ನ ಯೂಸ್ ಮಾಡಿ. ಮೊಸರು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾನೇ ಒಳ್ಳೇದು, ಅದರಲ್ಲೂ ಪಿಗ್ಮೆಂಟೇಷನ್ಗೆ ತುಂಬಾನೇ ಸಹಾಯ ಮಾಡುತ್ತೆ. ಮೊಸರನ್ನ ಹಾಕೊಂಡು ಗೋಧಿ ಹಿಟ್ಟು ಅಥವಾ ಬಾರ್ಲಿಯ ಒಂದು ಹಿಟ್ಟು ಪೌಡರ್ ಹಾಕೊಂಡು ಸ್ವಲ್ಪ ಕಸ್ತೂರಿ ಅರಿಶಿನವನ್ನ ಹಾಕೊಂಡು ಎಲ್ಲನೂ ಪ್ಯಾಕ್ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಹೇಗೆ ಫೇಸ್ ಪ್ಯಾಕ್ ಅನ್ನ ಅಪ್ಲೈ ಮಾಡ್ಕೊಳ್ತೀರಾ ಅದೇ ರೀತಿ ಅಪ್ಲೈ ಮಾಡಿಕೊಂಡು ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಒಂದು ಐದು ನಿಮಿಷ ಡ್ರೈ ಆಗೋವರೆಗೂ ಹಾಗೆ ಬಿಟ್ಟು ನಂತರ ನಿಮ್ಮ ಮುಖವನ್ನ ವಾಶ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಸ್ಕಿನ್ಗೆ ನೀವು ಸ್ಟೀಮ್ ಅನ್ನ ತಗೊಳ್ಬೇಕಾಗತ್ತೆ. ವಾರದಲ್ಲಿ ಎರಡು ಸಲ ಸ್ಟೀಮ್ ಅನ್ನ ತಗೊಳ್ಳಿ. ಆ ಒಂದರಿಂದ ಎರಡು ನಿಮಿಷ ಅಷ್ಟೇ ಸ್ಟೀಮ್ ಅನ್ನ ತಗೋಬೇಕು. ತುಂಬಾ ಜಾಸ್ತಿ ಹೊತ್ತು ಕೂಡ ನೀವು ನಿಮ್ಮ ಮುಖಕ್ಕೆ ಸ್ಟೀಮ್ ಅನ್ನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಸ್ಟೀಮ್ ತಗೊಳ್ಬೇಕಾದ್ರೆ ಆ ನೀರೊಳಗಡೆ ನೀವು ಪುದೀನ ಎಲೆಗಳು ಅಥವಾ ಬೇವಿನ ಎಲೆಗಳನ್ನ ಹಾಕಿದ್ರೆ ಇನ್ನೂ ತುಂಬಾನೇ ಒಳ್ಳೇದು ನಿಮ್ಮ ಸ್ಕಿನ್ನಿಗೆ. ಅಥವಾ ಸಿಕ್ಕಿಲ್ಲ ಅಂದ್ರೆ ತೊಂದರೆ ಇಲ್ಲ, ಹಾಗೆ ಕೂಡ ಸ್ಟೀಮ್ ಅನ್ನ ತಗೊಳ್ಬಹುದು. ವಾರದಲ್ಲಿ ಎರಡು ದಿನ ಮಾತ್ರ ಸ್ಟೀಮ್ ಅನ್ನ ತಗೊಳ್ಳಿ.
ನಿಮ್ಮ ಮುಖದಲ್ಲಿ ಆಗಿರುವ ಬಂಗು ನಿವಾರಣೆಗೆ ಈ ಸಿಂಪಲ್ ಟಿಪ್ಸ್ ಅನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಡಯಟ್ ಕೂಡ ತುಂಬಾನೇ ಇಂಪಾರ್ಟೆಂಟು ಸ್ನೇಹಿತರೆ. ನಾವೇನ್ ತಿಂತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ಜಾಸ್ತಿ ಹಣ್ಣುಗಳು, ತರಕಾರಿಗಳನ್ನ ಸೇವನೆ ಮಾಡಿ, ಆಯಿಲ್ ಐಟಮ್ನ ಕಡಿಮೆ ಮಾಡಿ, ಜೊತೆಗೆ ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ, ಹೆಲ್ದಿ ಫುಡ್ನ ಸೇವನೆ ಮಾಡಿ ಸಾಕು. ಇಂಥದ್ದೇ ತಿನ್ಬೇಕು, ಇಂಥದ್ದೇ ತಿನ್ನಬಾರ್ದು ಅಂತ ಏನಿಲ್ಲ. ತುಂಬಾ ಏನು ಆರೋಗ್ಯಕರವಾದಂಥ ಆಹಾರವನ್ನ ಸೇವನೆ ಮಾಡಿ, ತರಕಾರಿಗಳು, ಹಣ್ಣುಗಳನ್ನ ಸೇವನೆ ಮಾಡಿ ಸಾಕು. ಹೆಚ್ಚು ನೀರನ್ನ ಕುಡೀರಿ. ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಪ್ರತಿದಿನ ಮುಖವನ್ನ ವಾಶ್ ಮಾಡೇ ಮಲ್ಕೊಳ್ಳಿ. ಕ್ರೀಮ್ ಹಚ್ಕೊಂಡಿರ್ತೀವಿ, ಹೊರಗಡೆ ಹೋಗಿರ್ತೀವಿ, ಹಾಗೆ ಮಲ್ಕೊಂಡ್ರೆ ಅದರಿಂದ ಕೂಡ ಸ್ಕಿನ್ ಹಾಳಾಗತ್ತೆ. ನೀವೇನೇ ಬೇರೆ ಕ್ರೀಮ್ಸ್ಗಳನ್ನ ಪಿಗ್ಮೆಂಟೇಷನ್ ಹೋಗೋದಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ರು ಅದು ಕೂಡ ಕ್ಲಿಯರ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮುಖವನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಯಾವುದಾದ್ರೂ ಮಾಯಿಶ್ಚರೈಸರ್ ಅಥವಾ ಅಲೋವೆರಾ ಜೆಲ್ಲನ್ನು ನೀವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಈ ಸಿಂಪಲ್ ಟಿಪ್ಸ್ಗಳನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಪಿಗ್ಮೆಂಟೇಷನ್ ಕ್ಲಿಯರ್ ಆಗುತ್ತೆ. ರಿಸಲ್ಟ್ ಬಂದ್ಮೇಲೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.